ಹ್ಞೂ, ಇಬ್ರು ಕಾಲು ಅಷ್ಟೇ ನೀರು ಇಬ್ರು ಕಾಲಲ್ಲಿ ತೊಳಿಬೇಕು.
ನಮ್ಮ ಮೈದಂಗೆ ಸ್ವಲ್ಪ ನೀರಾಕಿ
ದೂದ್ ಬಿಟ್ಟಲ್ಲ ಸ್ನಾನಕ್ಕೆ ಹೋದಂಗೆ ಕೊದಿಯವ ಸೇರು ಬವ್ವ ಹಂಗೆ ಇಟ್ಕೊಬ.
ಹಾಯ್ ಗಾಯ್ಸ್, ನಮಸ್ಕಾರ. ನಾನು Supriya Prakash. Welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ನನ್ನ ವಾಯ್ಸ್ ಕೇಳ್ತಿದ್ದಾಗೆ ನಿಮ್ಗೆ ಗೊತ್ತಾಗಿರುತ್ತೆ ಹುಷಾರಿಲ್ಲ ಒಂದು ಸ್ವಲ್ಪ ಸ್ವಲ್ಪ ಏನು ತುಂಬ ಜಾಸ್ತಿನೇ ಹುಷಾರಿಲ್ಲ. ಬಟ್ ಸ್ಟಿಲ್ vlogs ಎಲ್ಲ ಮುಗಿಸ್ಬೇಕು, ಬರೀ ನಾನು ರೀಸನ್ಸ್ ಕೊಟ್ಟರೆ ಆಗಲ್ಲ ಅಂತ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇದು ಬಂದು ನಿನ್ನೆಯ ವ್ಲಾಗ ಕಂಟಿನ್ಯೂಷನ್ ಆಗಿರುತ್ತೆ. ಸೊ ನಿನ್ನೆ ಇಷ್ಟೇ ಲಾಸ್ಟ್ ನೋಡಿದ್ದು ನೀವು. ಇದಾದಮೇಲೆ ನಾವು ಮನೆಗೆ ಹೋದ್ಮೇಲೆ ಹೇಗೆ ಕೃತಿಕಾನ welcome ಮಾಡ್ತೀವಿ ಮತ್ತು ಏನೆಲ್ಲ ಮಾಡಿದ್ವಿ ಅಂತ ಪ್ರತಿಯೊಂದನ್ನು ಶೇರ್ ಮಾಡ್ಕೊತೀನಿ ಈ ಒಂದು ವ್ಲಾಗಲ್ಲಿ. ಸೊ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ. I hope ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ಇಷ್ಟ ಆದರೆ ಪ್ಲೀಸ್ ಅಂದ್ಬಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ನಾವು ಮನೆಗೆ ರೀಚ್ ಆಗೋ ಮೊದಲೇ ಇಲ್ಲಿ ನೋಡ್ಬೋದು ಆಲ್ಮೋಸ್ಟ್ ಎಲ್ಲ ತಯಾರಿನಿ ಕೂಡ ತಯಾರಿನೂ ಕೂಡ ಮಾಡಿಬಿಟ್ಟಿದ್ರು. ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿಬಿಟ್ಟಿದ್ರು ಆಂಟಿ, ಲಚ್ಚು ಹಾಗೂ ಶಾರದಕ್ಕ ಸೇರಿಕೊಂಡು, ಹಾಗೂ ಸೇರ್ನ ಕೂಡ ರೆಡಿ ಮಾಡ್ಕೊಂಡಿದ್ರು. ನೋಡ್ಬೋದು ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ಅಂತ. ಸೊ ಇವರೆಲ್ಲ ಕೂಡ ಬೇಗನೆ ಬಂದ್ಬಿಟ್ಟಿದ್ರು. ಶಾರದಕ್ಕ, ಲಚ್ಚು, ಮಮ್ಮಿ, ಆಂಟ ಮತ್ತು ಇನ್ನೊಬ್ರು ಭಾಗ್ಯ ಆಂಟಿ ಅಂತ ಇದ್ರು. ಇವರೆಲ್ಲ ಬೇಗನೆ ಬಂದ್ಬಿಟ್ಟಿದ್ರು. ಒಂದು ಸ್ವಲ್ಪ ಹೋಗಿ ಕ್ಲೀನೆಲ್ಲ ಮಾಡಬೇಕಿತ್ತು ಅಂತ ಹೇಳ್ಬಿಟ್ಟು. ಆ್ಯಂಡ್ ನಾವು ಅಲ್ಲಿ ಹುಡುಗಿನ ಲೈಕ್ ಅದೆಲ್ಲ ಶಾಸ್ತ್ರ ಎಲ್ಲ ಇರುತ್ತಲ್ಲ, ಅದೆಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಇನ್ನೊಂದು ಒನ್ ಅವರ್ ಡಿಫ್ರೆನ್ಸ್ ಆಗಿತ್ತು. ಆ್ಯಂಡ್ ನಾನು ಡೆಕೋರೇಟ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೆ. ಆ್ಯಕ್ಚುಲಿ ನನಗೆ ಇದು welcome home ಅಂತ ಒಂದು ಇದು ಟ್ಯಾಗ್ ಬರುತ್ತಲ್ಲ, ಆ ಥರದ್ದು ಇಸ್ ಇಷ್ಟ ಆಯಿತು, ಬಟ್ ಅದು ಸಿಗಲಿಲ್ಲ. ಆ್ಯಂಡ್ ಫ್ಲವರ್ ಡೆಕೋರೇಷನ್ ಮಾಡೋಣ ಅಂತ ಹೇಳಿದ್ರು, ಬಟ್ ನನ್ನ ಮಕ್ಕಳು ಫ್ಲವರ್ ಡೆಕೋರೇಷನ್ನ ಬಿಡೋದಿಲ್ಲ. ಸೊ ಅದು ಮಾಡಿದ್ರು ವೇಸ್ಟ್, ಸುಮ್ಮನೆ ಅದು ಹಾಳಾಗ್ಬಿಡುತ್ತೆ ಅಂತ ಹೇಳಿ ಫ್ಲವರ್ ಡೆಕೋರೇಷನ್ ಮಾಡಿಸ್ಲಿಲ್ಲ. ಬಟ್ ನಂಗೆ ಅದು welcome home ಅನ್ನೋ ಟ್ಯಾಗ್ ಬೇಕಿತ್ತು, ಅದು
ಆಂಟಿ,
ಹಾ.
ಸಿಗಲಿಲ್ಲ.
ಹುಡುಗಿ ಹತ್ಲ ಜಾಸ್ತಿ?
ಅಯ್ಯಪ್ಪ, ಬಸ್ ಅಯ್ಯೋ, ಎಲ್ಲ
ಏನ ಅವ್ರ ಮನೆ ಜನರೆಲ್ಲ
ಹೌದಾ?
ಓ, ಈ ಜಾನ್ವಿನೂ ಸ್ವಲ್ಪ ಅತ್ಲೆ ಒಳ್ಕೊಂಡ್ ಬಂದ್ಲಿ ಇಲ್ಲಿವರೆಗೂ ಒಳಕ ಬಂದ್ಲಲ್ಲ.
ತಾಕುದು ನಿಮ್ಮ ಮಕ್ಕಳಿಲ್ವೇ?
ನಮ್ಮ ಅಕ್ಕನು ಬೇಜಾನ್ ಅಳ್ತಿದ್ಲು.
ಎಲ್ಲ ಅಳ್ತಾರೆ,
ಅವ್ರು ಅಳೋದು ನೋಡಿದ್ರೆ ನನ್ಗೂ ಅಳ ಬಂದ್ಬಿಡ್ತು.
ಅಯ್ಯೋ, ಸಿದ್ದರಾಮಣ್ಣ ಸಿದ್ದರಾಮಣ್ಣ
ಅಲ್ವಾ? ಬೇಜಾರಾಗುತ್ತೆ.
ಎಲ್ಲಾರು ಅಳ್ತಾರ ಬಿಡಿ,
ಎಲ್ಲ.
ಆಮೇಲೆ ಒಂದೈತ ಏ ಯಾರು ಹಿಡಿದ್ರು ನಿಂದೇನೆ ಹತ್ಕೊಂಡು ಒಂದೇ ಬಂದ್ಬಿಡ್ತು, ಬುಡೇ ಕರ್ಕೊಂಡ್ಬರೋದು ಅಂತ
ಅದೇನು ಮಾಡೋಕ್ಕಾಗಲ್ಲ.
ಪಾಪ, ನನ್ಗೆ ಇಲ್ ಇವಾಗ್ಲೂ ಒಂಥರ ಅನ್ಸ್ತೈತೆ.
ಕುಂದಿಸ್ಕೊ ಬಂದೆ. ಆಮೇಲೆ ಆ ಇನ್ನೊಂದು ಐದು ಶುರು ಮಾಡ್ಬಿಡ್ತು.
ಚಿಕ್ಕ ಪಾಪು ನೋಡಂಗ್ ಮಾಡೋದೇ ಸರಿಯಾ?
ಹಾ ಹಾ.
ಹಾ.
ಯಪ್ಪ, ಯಾರೋ ಬಂದು
ಅಕ್ಕಿ ಬೇಡ.
ಎಲ್ಲ ಬೆಳಗ.
ಜಾನ್ವಿ ಅಂದು, ಆಂಟಿ ನಾನು ಬರೋಗಂಟ ಇರ್ಬೇಕು ನೀವು ಅಂದ್ರು. ಇನ್ನೇನ್ ಮಾಡಿ ಬಿಡವ, ಬರ್ತೀನಿ ಅಂದೆ.
ಯಪ್ಪ, ನಂಗೆ ಮಲಗಿ ಇದು ಡೋಲ ನುಂಗಿದ್ಮೇಲೆ ಒಂಚೂರು ಸಮಾಧಾನ ಐತಿ, ಎದ್ದೆ.
ದೇವ್ರ ಮನೇಲಿ ಹ್ಮ್ ಅದಕ್ಕೆ ಮಲಿಕೋ ಅಂದ್ರು.
ಆಮೇಲೆ ಇದು ಅಣ್ಕಾಯಿ ಹಾಕಿಸಿ ಸೋಗ್ಲೂದಿ ದೇವ್ರ ನೀರು.
ಹಾಗೂ ಅಲ್ಲಿಂದ ಹೊರಟ ಮೇಲೆ ನಾವು ಅಲ್ಲಿಂದ ಡೈರೆಕ್ಟಾಗಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ವಿ. ನಾನು ಕೂಡ ಅಷ್ಟೇ, ನನ್ನ ಮದುವೆ ಆದಮೇಲೆ ಡೈರೆಕ್ಟಾಗಿ ಮನೆಗೆ ಬಂದಿದ್ದೆ. ಫಸ್ಟು ದೇವಸ್ಥಾನಕ್ಕೆ ಹೋಗಿ, ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಇದು ಗಂಧದ ಕಡ್ಡಿ ಮತ್ತು ಕರ್ಪೂರ ಹಚ್ಬಿಟ್ಟು ದೇವರ ಆಶೀರ್ವಾದ ತಗೊಂಡು ಬಂದಿದ್ದೆ. ಹಾಗೆಯೇ ಕೃತಿಕಾನು ಕರ್ಕೊಂಡು ಹೋಗಿ ಅಲ್ಲಿ ಗಂಧದ ಕಡ್ಡಿ ಕರ್ಪೂರ ಹಚ್ಚಿಸಿ ಕರ್ಕೊಂಡು ಬರ್ತಾಯಿದ್ವಿ. ಅಷ್ಟರಲ್ಲಿ ಅಮ್ಮ ಅವರು ರೀಚ್ ಆಗಿದ್ದರು. ಅವ್ರು ರೀಚ್ ಆಗಿ ಮತ್ತೆ ಏನೆಲ್ಲ ತಯಾರಿ ಎಲ್ಲ ಮಾಡ್ಕೊಂಡಿದ್ರು ಆಲ್ಮೋಸ್ಟ್ ಎಲ್ಲನೂ. ಆಂಟಿ ಇದ್ರಲ್ಲ, ಭಾಗ್ಯ ಆಂಟಿ, ಮಮ್ಮಿ ಎಲ್ಲರೂ ಇದ್ರಲ್ಲ, ಸೊ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ರು. ಆ್ಯಂಡ್ ಇಲ್ಲಿ ನೋಡ್ಬೋದು ಮಕ್ಕಳುಗಳು ಫುಲ್ಲು ಬ್ಯುಸಿ. <laughs> ಕೃತಿಕಾ ಅಂತೂ ಫುಲ್ ಏಕ ಬರೀ ಹತ್ಕೊಂಡೇ ಬಂದಿದ್ದು ಕಾರಲ್ಲಿ. ಲಿಟ್ರಲಿ ಲೈಕ್ ಅಲ್ಲಿ ಚೌಟ್ರಿಯಿಂದ ಅಳಕ್ಕೆ ಸ್ಟಾರ್ಟ್ ಮಾಡಿದ್ದು, ಮನೆಗೂ ಬಂದೂ ಮನೆ ಒಳಗೆ ಬಂದ ಮೇಲೂ ಫುಲ್ ಬರೀ ಅಳ್ತಾನೆ ಇದ್ರು ಒಂದು ಸ್ವಲ್ಪ ಹೊತ್ತು. ಅದಾದಮೇಲೆ ಒಂಚೂರು ಸಮಾಧಾನ ಮಾಡಿ, ಏನೂ ಇಲ್ಲ ನಾವಿದ್ದೀವಿ, ನಾವು ಅಕ್ಕಂದಿರ್ ಥರನೇ ನಿನಗೆ, ನಮ್ಮನ್ನೇ ನಿಮ್ಮ ಅಕ್ಕ ಅನ್ಕೋ, ನಮ್ಮನ್ನೇ ಫ್ಯಾಮ್ಲಿ ಫುಲ್ ಇವಾಗ ನೀನು ಅದೇ ಥರ ಅನ್ಕೋಬೇಕು ಅಂತ ಹೇಳಿ ಒಂದು ಸ್ವಲ್ಪ ಸಮಾಧಾನ ಎಲ್ಲ ಮಾಡಿ. ಆ್ಯಕ್ಚುಲಿ ಕೃತಿಕಾ ಅಳ್ತಾ ಇರೋದು ನೋಡ್ಬಿಟ್ಟು ಸುಮಂತು ಕೂಡ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಆಮೇಲೆ ಅಮ್ಮ, ಮಮ್ಮಿ, ನಾನು ಎಲ್ಲರೂ ಕೂಡ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ವಿ. ಅಂದರೆ ಅದು ಇರುತ್ತಲ್ಲ, ಆ ದುಃಖ ಬಂದೇ ಬಿಡುತ್ತೆ. ಸೊ ಎಲ್ಲರೂ ಕೂಡ ಹತ್ಬಿಟ್ವಿ. ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಡೆಫಿನೆಟ್ಲಿ ಪ್ರತಿಯೊಬ್ಬ ಹೆಣ್ಮಗುನು ಕೂಡ ಅತ್ತೆ ಅಳ್ತಾರೆ ತವ್ರ ಮನೆ ಬಿಟ್ಟು ಹೋಗಬೇಕಾದ್ರೆ. ಬಟ್ ತುಂಬ ಜನ ತುಂಬ ಸ್ಟ್ರಾಂಗ್ ಆಗಿರ್ತಾರೆ, ಇಲ್ಲ ನಾನು ಅಳೋದಿಲ್ಲ, ನಾನು ಅಳಬಾರ್ದು ಅಂತ ಹೇಳ್ಬಿಟ್ಟು ತುಂಬ ಜನ ಸ್ಟ್ರಾಂಗ್ ಆಗಿರ್ತಾರೆ. ಸೊ ನಿಮ್ಮಲ್ಲಿ ಎಷ್ಟು ಜನ ಆ ಥರ ಸ್ಟ್ರಾಂಗ್ ಆಗಿದ್ರಿ ಹಾಗೂ ಎಷ್ಟು ಜನ ತುಂಬ ಇಲ್ಲ ಫುಲ್ ಹತ್ಬಿಟ್ವಿ ಅನ್ನೋ ಥರ ಲೈಕ್ ಫುಲ್ ಇಮೋಷ್ನಲ್ ಆಗಿಬಿಟ್ಟಿದ್ರಿ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನಾನಂತೂ ನಮ್ಮ ಅಪ್ಪನ ಹಿಡ್ಕೊಂಡು ಎಷ್ಟು ಹತ್ತಿದ್ದೆ ಅಂದರೆ ಎಷ್ಟು ಹತ್ತಿದೆ ಅಂದರೆ ಲಿಟ್ರಲಿ ನಮ್ಮದು ಬೀಗ್ರೂಟ ದಿನದ ತನಕನೂ ನಾನು ಹತ್ತಿದ್ದೀನಿ. ಪ್ರತಿದಿನ ನನಗೆ ಅಲ್ಲಿಂದ ಏನಾದರೂ ನನ್ನ ಮಮ್ಮಿ ಮನೆಯಿಂದ ಕಾಲ್ ಬರ್ ಬಂತು ಅಥವಾ ವೀಡಿಯೋ ಕಾಲ್ ಮಾಡಿದ್ರೆ, ಏನೇ ಮಾಡಿದ್ರು ಸರಿ ಅವ್ರನ್ನ ಅವ್ರ ವಾಯ್ಸ್ ಕೇಳಿಸ್ಕೊಂಡಿದ ತಕ್ಷಣ ನಂಗೆ ಅಳು ಬರೋದು, ಬರೀ ಅಳ್ತಾ ಇದ್ದಿದ್ದೆ. ನನಗೆ ಆ ನಾಲ್ಕು ದಿನ ಏನಿದ್ನಲ್ಲ ನಾನು ನಮ್ಮ ಅತ್ತೆ ಮನೆಗೆ ಬಂದ್ಬಿಟ್ಟು ಮದುವೆ ಆಗಿ ಫಿಫ್ತ್ ಡೇಗೆ ನಮ್ಮದು ಬೀಗ್ರೂಟ ಇತ್ತು. ಫೋರ್ ಡೇಸ್ ಏನಿದ್ನಲ್ಲ, ನಿಜವಾಗ್ಲೂ ಫೋರ್ ಡೇಸು ನನಗೆ ಪುನೀತ್ ಮೇಲೆ ಏನೋ ಒಂಥರ ಕೋಪನೇ ಬರೋದು. ನನ್ನ ಮದುವೆ ಮಾಡ್ಕೊಂಡು ಕರ್ಕೊಂಬಂದ್ಬಿಟ್ರಲ್ಲ, ಏಂತಕ್ಕೆ ಇಲ್ಲಿಗೆ ಕರ್ಕೊಂಬಂದರು ನನ್ನ, ನಾನು ಯಾಕೆ ಬಂದೆ ಇಲ್ಲಿಗೆ, ಏನೇನೋ ಒಂಥರ ಏನೇನೋ ಡಿಫ್ರೆಂಟ್ ಥಾಟ್ ಅಂತಲೇ ಹೇಳ್ಬೋದು. ಬಟ್ ಅದು ಆ ಫೀಲಿಂಗೇ ಬೇರೆ, ಪ್ರಾಬ್ಲಿ ಅದನ್ನು ಎಕ್ಸ್ಪ್ಲೇನೇ ಮಾಡೋಕ್ಕಾಗಲ್ಲ. ಆ್ಯಂಡ್ ಗೈಸ್ ಫೈನಲಿ ರೀಚ್ ಆದ್ವಿ ಮನೆಗೆ. ಸೊ ಅಲ್ಲಿ ಸ್ವಲ್ಪ ನಮಗೆ ಬೆಂಕಿಪಟ್ಟಣ ಕರ್ಪೂರ ಹುಡ್ಕೋದೇ ಒಂದು ಅಷ್ಟೊತ್ತಾಗೋಯ್ತು. ಫೈನಲಿ ಅಲ್ಲೆಲ್ಲೂ ಸಿಗಲಿಲ್ಲ. ಪುನೀತ್ ಅದೆಷ್ಟೆಷ್ಟು ದೂರ ಹೋಗ್ಬಿಟ್ಟು ಹುಡ್ಕೊಂಬಂದರೂ ಸಿಗಲಿಲ್ಲ. ಮನೆಗೆ ಬಂದು ಒಬ್ಬರನ್ನ ಮ ಕಾಲ್ ಮಾಡಿ ಮನೆಯಿಂದಲೇ ತರಿಸ್ಕೊಂಡಿದ್ದಾಯಿತು ಆಮೇಲೆ ಅದನ್ನು. ಸೊ ಆಮೇಲೆ ಅದನ್ನೆಲ್ಲ ಮಾ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ ಮನೆಗೆ. ನನ್ನನ್ನು ಲೈಕ್ ನನ್ನ ಮದುವೆ ಆದಾಗ ನನ್ನನ್ನು ಶಾರದಾಕ ಆರತಿ ಮಾಡಿ ಒಳಗಡೆ ಕರ್ಕೊಂಡಿದ್ರು. ಇವತ್ತು ನಾನು ಕೃತಿಕನ ಆರತಿ ಮಾಡಿ ಒಳಗಡೆ ಕರ್ಕೊತಾ ಇದ್ದೀನಿ. ನನಗೇನೋ ಒಂಥರ ಫುಲ್ ಖುಷಿ ಆಗ್ತಾಯಿತ್ತು. ಲೈಕ್ ಶಾ ಶಾರದಕ್ಕ ಆಲ್ರೆಡಿ ಒಂದು ಸತಿ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ, ಬಟ್ ನಾನು ಫಸ್ಟ್ ಟೈಮ್ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದಿದ್ದಲ್ವ, ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು. ತುಂಬಾ ಒಂಥರ ನಾನು ತುಂಬ ಟೈಮಿಂದ ವೆಯ್ಟ್ ಮಾಡ್ತಾ ಇದ್ದಂಥ ದಿನ ಇದು. ನನ್ನ ತಂಗಿನೂ ಅಷ್ಟೇ, ಅವಳು ಮದುವೆ ಆಗಿ ಬಂದ ಮೇಲೆ ಲೈಕ್ ಅವಳು ಮದುವೆ ಆಗಿ ಅವ್ರ ಗಂಡನ ಮನೆಗೆ ಹೋಗಿ ವಾಪಸ್ ಬರಬೇಕಾದ್ರೆ ನಾನು ಆರತಿ ಮಾಡಿ ಒಳಗೆ ಕರ್ಕೊಂಡಿದ್ದೆ. ಸೊ ಅದಾದಮೇಲೆ ಇದು ಇದೊಂಥರ ಡಿಫ್ರೆಂಟ್ ಅಲ್ವಾ, ಸೊ ಒಂಥರ ಖುಷಿ ಆಗ್ತಾಯಿತ್ತು. ಒಬ್ಳು ಸೊಸೆಯಾಗಿ ಬಂದು ಇನ್ನೊಬ್ರು ಸೊಸೆನ welcome ಮಾಡೋದು ಅಂದರೆ ಅದೇನೋ ಒಂಥರ ಡಿಫ್ರೆಂಟ್ ಖುಷಿ ಅಂತಲೇ ಹೇಳ್ಬೋದು. ಅಕ್ಕ ಒಳಗಡೆ ಎಲ್ಲ ರೆಡಿ ಮಾಡ್ಕೋತಾ ಇದ್ರು, ನನ್ನ ನನ್ನ ಹತ್ರನೇ ಇಲ್ಲಿ ಆರತಿ ಕೂಡ ಮಾಡಿಸಿದ್ರು.
ಎಲ್ಲ ಅವನು ಬಂದಾಕನ ಬತ್ತಿ ಹತ್ಸು,
ಒಂದಿಡ ಕೆಳಕ್ಕೆ ಒಂದಿಡು, ಆಮೇಲೆ ಒಟ್ಟು ಕರ್ಪೂರ ಹಾಕು, ಆಮೇಲೆ.
ಒಂದೆತ್ಬಿಡು.
डैडी छोड़, मैं कर रही हूँ, क्या अच्छा लगता है।
ಮುಂದಕ್ಕೆ ಕಿಂತೆ ಬತ್ತಿ ಹತ್ಸು.
ಇದು ಕೈಲಿ
ಸರಿ ಕಮ್ಮಿ.
ಹತ್ರಕ್ಕೆ.
ಜೀವನ ಕೀ ಅಂತ ಅವ್ರಿಗೆ.
ಇಲ್ಲ ಐತೆ, ಇಲ್ಲ ಐತೆ.
Room key.
ಹಾಂ, ರೂಮ್ ಕೀ ಐತೆ, ಮತ್ತು ಟೋಪಿ ಎರಡು ಕೊಡಬೇಕು.
ಅಲ್ಲಿ ಆ ಜೀವನ ಕೈ ಕೊಡು, ವೆಯ್ಟ್ ಮಾಡ್ತಾವ್ರ ಅಲ್ಲಿ.
ಹೌದಾ?
ಕೊಡೋ ಅಕ್ಕ ಇಲ್ಲಿ ಆ ಟೋಪಿನೂ ಅಕ್ಕ ಇದನ್ನೂ.
ಆ ಎತ್ಕೊಬಪ್ಪ ಟೇಬಲ್ ಮೇಲೆ ಟೋಪಿ ಕೀ.
ಆ ಕವರ್ಗೆ ಹಾಕಿ ಬಂದೀನಿ ಆ ಸುಮ್ಮನೆ ಅದನ್ನು.
ಬತ್ತಿ ಕೈ ಹಿಡ್ಕೋ. ಹ್ಞೂ, ಹಾಕವ ಕೀ ನಮಸ್ಕಾರ.
ಇಲ್ಲ ಕವರು.
ಅಡಿಗೆಲ್ಲ ಹಣೆ ಗಿಡವ
ಚೊಂಬೆ ಚೊಂಬಲ್ಲ
ಹಾಂ, ನಾಳೆ ಹಾಕಿಂಗಾಡಿಯ
ಟೀ ಟೋಪಿ ಟೋಪಿ ಅವ್ರದ್ದು ಅಲ್ಲಿ ಮಡಗ್ಬಿಟ್ಟು ಬರ್ಬೇಕಾಯ್ತು ತಂದಿಲ್ಲ ಅವನು.
ಬಿಡ್ಕವ ಕೆಳಗೆ.
ಹಂಗೆ ಹಂಗೆ ಓಡ್ಬಿಡು.
ಮಾಡ್ಕ ತಂದು ಹೋಗ ಮರ. ಇಲ್ಲೇ ಹೊಂಟೋಗೋ ಜಲ್ದಿ ಟೋಪಿ ತಕ್ಕಿಯ.
ನಾನು ಹೇಳ್ದೆ ರೂಮ್ ಕೀಗಳಿಲ್ಲ ಅವೇ ಸೂಕೇಸಲ್ಲಿ ಅಂತ.
ಬಿಡು ಬಿಡು ಬಿಡು.
ಇಲ್ಲಿ
ಇಷ್ಟೊಂದು ಅಳ್ಸ್ಕೊಂಡ್ ಕರ್ಕೊಂಡ್ ಬಂದಿದ್ರಲ್ಲ ಹುಡುಗಿಗೆ. ಹಾ, ಇದು ಇಲ್ಲಿಗೆ ತಂದಿದ್ದೆ ಅಲ್ಲಿಗೆ ತಕೊಂಬಂದಿವ ಅಲ್ಲಿಗೆ
ಇರಲಿ ಇರಲಿ,
ಹೊಸ ತಕ್ಕ ತಂದು ಅಲ್ಲಿ ಹೊಸ ಪೂಜೆ ಮಾಡ್ತೀನಿ.
ಹೊಸ ಪೂಜೆಗೆ ಕಣ.
ಹತ್ರ ಬರಲಿ, ಇಟ್ಕೊಂಡು ಹೋಗ್ಬ ಸುಮ್ಮನೆ.
ಇಲ್ಲೇ ಯಾಕೆ ಬಿಡಿಸ್ತೀರಿ? ಏನ್ ಮಾಡ್ತೀರಿ? ಬೇಡ, ಅಲ್ಲೇ ನಡೀರಪ್ಪ ಆ ಕಡೆ.
ಇಲ್ಲಿ ಅಲ್ಲೇ ಬಿಡವ.
ಅಲ್ಲಿ ಸೈಡ್ಗೆ ಹಾಕ್ಬಿಟ್ಟು ಹೋಗುವ.
ತಿಂಡಿಗೆ ಹಾಕವ ನೀರು. ಹ್ಞೂ, ಇಬ್ರು ಕಾಲು ಅಷ್ಟೇ ನೀರು, ಇಬ್ರು ಕಾಲಲ್ಲಿ ತೊಳಿಬೇಕು.
ನಮ್ಮ ಮೈದಂಗೆ ಸ್ವಲ್ಪ ನೀರು ಹಾಕಿ
ಬೂದ್ಬಿಟ್ಟಲ್ಲ ಸ್ನಾನಕ್ಕೆ ಹೋದಂಗೆ.
ಚೂರು ಚೂರು ಹಾಕು.
ಕೊಡು, ತಗೊಬರುತ್ತಲ್ವ.
ಇಲ್ಲ ಇಲ್ಲ, ಹಾಕ್ಲಿ ಸುಮ್ಮನೆ ಸಾಕು.
ಸಾಕು ಬಿಡು.
ಹ್ಞೂ, ಬವ್ವ
ಏನು ಕಲರು?
ರಂಗೋಲೆ ಕೆಳಗಡೆ
ನೋಡಿ, ನನ್ ಮೈದಾ ನನಗೆ ಒಂದ್ ರೂಪಾಯಿನೂ ಆಗ್ತಾ ಇಲ್ಲ.
ಅಲ್ಲಾಕ ಬಾಸ್ನ ಹತ್ರ ಹಾಕಿಸ್ಕೊಳ್ವೆ ಬಾರೆ, ಮೈದ್ನ ಹತ್ರ
ಅಲ್ಲಿ ಮಾತ್ರ ಹಾಕಿದ್ರೆ
ನಮ್ಮ
ಅಲ್ಲ ಓದಿದ್ಯಾ?
ಇರು ಇರು, ನಾನು ಹೋಗ್ತೀನಿ.
ಹಣಗಿಕ್ತಾ
ಹ್ಞೂ,
ಈಗ ನಿಮಿಷ ನೋಡ್ತೀನಿ.
ಎಲ್ಲಿ ಹಸೆಮಣೆ?
ಇಲ್ಲಿ ಲೈಟ್ ಐತಲ್ಲ, ಆನ್ ಮಾಡಿದ.
ಅಲ್ಲಿ ತರ್ತೀನಿ.
ಅಲ್ಲೇ ರೆಡಿ ಮಾಡೈತೆ.
ಇಲ್ಲ ಇರು ಬವ್ವ, ನೀನು ಹೋಗು, ಅಲ್ಲ ತಂದ್ಕೊಡ್ತೀನಿ ಇರವ.
ಇರು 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 ಇರು. ಚೊಂಬು ಅಚ್ಚ ಆಚೆ.
ಅಲ್ಲ ಅಲ್ಲೇ ಮಡಗು. ಹ್ಞೂ, ಮಡಗವ ಅಲ್ಲಿ.
ಹ್ಞೂ.
ಗಂಟೆ ಇಟ್ಕೊ ಪೂಜೆ ಮಾಡೋ ಗಂಟ.
ಏ ಇರ ಹಂಗಲ್ಲ. ಏ ಏ.
ಒಳಾಕಪ್ಪ ಹೋದ್ರ ಅವ್ರ ಹೊಸ ತೋಟ ಪೂಜೆ ಮಾಡ್ಬೇಕಲ್ಲ ಸುಮ್ಮನೆ ಮರೆಯ.
ತಗೋ.
ಸುಮಾರು ಸಾವಿರ.
ತೊಳೆದ್ಬಿಟ್ಟು ಅರ್ಶಿನ ಕುಂಕುಮ ಇಟ್ಬಿಟ್ಟು ರಂಗೋಲಿ
ಕೈಲಿ ಹಂಗೆ ಸೀಟವ ತುಂಬದು.
ಸುಮ್ಮನೆ ಸ್ವಲ್ಪ ಹಾಕು.
ಚಿಕ್ಕಿ ಚಿಕ್ಕಿ ಕೃತಿಕಾ ಚಿಕ್ಕಿ.
ಎಲ್ಲ ಕಟ್ಟಿಪಟ್ಟಣ ಅಂತ.
ಹತ್ತಿಸ್ಕೊತಾರೆ ಮಡಗಿ.
ಸಿಂಬ, ನೀನ್ ಆ ಕಡೆ ಹೋಗು.
ಏ ಸುಮ್ಮನಿರೋ ನಿಮ್ಮಂತೆ.
ಆಂಟಿ, ನೀವು ಕರ್ಕೊಳ್ಳಿ ಆಂಟಿ.
ಕಡಿಪೇಟೆ ಎಲ್ಲಪ್ಪ ಚಿನ್ನು, ಬಾ ಇಲ್ಲಿ ಬಾ, ಇಲ್ಲಿ ಬಾ.
ಪಾಂಡವರು ಮಾಡಿದೆ.
ಆಯ್ತು ಆಯ್ತು, ಅಲ್ಲಿ ಕಡಿಪೇಟೆ ಮಗ, ಕಡಿಪೇಟೆ ಕಡಿಪೇಟೆ
ತೊಂದರೆ ತಾತ ತಾತಂಗೆ ತೊಂದರೆ ಕೊಡ್ತಿಲ್ವ ನೀವು?
ಮಗ, ಕಡಿಪೇಟೆ ಇತ್ತಲ್ಲ ಅಲ್ಲಿ.
ಏ, ಏ, ಅಲ್ಲೇ ಇರಮ್ಮ.
ಅಷ್ಟು
ಚಿನ್ನು ಇಲ್ಲಿ ಬಾ.
ಇರಮ್ಮ ಸಿಂಬಾ.
ಅಷ್ಟಕ್ಕೆ ಕೈ ಕೊಟ್ಬಿಟ್ಟು ಅವಮಾನ ಆಗುತ್ತೆ.
ಇಡವ ಇಡವ, ಒತ್ಕೊಡು ಕೈಯ.
ಹಾ ಬಾ, ಬಂದ್ಬಿಡು, ಬಾರ ಬಾ ಇಲ್ಲ, ಅಪ್ಪ ಹತ್ರ ಬಾ.
ಹೂವಿಡವ ಹೂವಿಡವ, ರಂಗೋಲಿ ಇಡವ. ಸುಮ್ಮನೆ ಎಲೆ ಇಡಪ್ಪ, ಸಾಕು.
ಅಲ್ಲಿ ಹೋಗ್ ನಿಮ್ಮಪ್ಪ.
ಅಪ್ಪು ಬಾ, ಈ ಕಡೆ ಬಾ, ಅಲ್ಲಿ ಹೋಗ್ಬಾರ್ದು, ಈಗಲೇ ಬಾ, ಪೂಜೆ ಮಾಡ್ತಾ ಇದ್ದೀನಿ. ಹೋಗೋಣ ಇರು, ಪೂಜೆ
ಹ್ಞೂ, ವಸ್ತು ಮೇಲೆ ಹೂವಿಡವ.
ಹೋಗು, ಕಾರ ಹೋಗಿ, ಸಾಕು.
ಕಡಿಪೇಟೆ ಎಲ್ಲಪ್ಪ ಅಲ್ಲಿತ್ತಲ್ಲ ಸುಮಂತ, ಕಡಿಪೇಟೆ
ಅದೇ ಇಲ್ಲೇ ಸುಮನ್ ಬಂತು.
ಕೊಟ್ನಲ್ಲ ನೀವ್ರಿಗೇನೆ.
ಅಲ್ಲ ಅಲ್ಲಿ ಈಗ ಪೂಜೆ ಮಾಡುವಾಗ ಅಲ್ಲಿ ಮಡಗಿದ್ದಾನೆ, ಯಾರು ಎತ್ಕೊಂಡರು?
ನಿಮಗೆ ಕೊಟ್ಕೊಟ್ನಲ್ಲ ಕಡಿ ಕೊಟ್ನಲ್ಲ.
ಹತ್ತಿ ಹಚ್ಚುವಾಗ ಮಡಗ್ದೆ ಅಲ್ಲಿ, ಹತ್ತಿ ಹಚ್ಚಿ ಕೊಟ್ಬಿಟ್ಟು.
ಇಲ್ಲ ಮತ್ತೆ.
ಇಲ್ಲ ಐತೆ, ಬಂಗ್ಲಿ ಹಿಡ್ಕೋಗೋಳೆ ಒಳಕ್ಕೆ. ಕೊಡವೆ ಗಾಳಿ ತಗೊಮ್ಮ. ಇಟ್ಕೋ ದೇವ್ರ ಮೇಲೆ ನೋಡು.
ಇಟ್ಟೈತೆ ಕಣೆ.
ಹ್ಞೂ ಹ್ಞೂ
ಪೂಜೆ ಮಾಡು.
ಇಟ್ಕೊ, ಪೂಜೆ ಮಾಡವ. ಬಲಗಾಲ ಹಾಕಿ ಒತ್ಕೊಂಡು ಬವ್ವ.
ಇಬ್ರು ಒಟ್ಟಿಗೆ ಬನ್ನಿ ಗಂಡ ಹೆಂಡತಿ.
ಇಲ್ಲ, ಮಧ್ಯೆ ನೀನು ಬವ್ವ ಬಲಗಾಲ ಹಾಕೊಂಡು ಮಧ್ಯವ ಸೇರ್ಲು ಬವ್ವ, ಹಂಗೆ ಇಟ್ಕೊ ಬವ್ವ.
ಮೊದಲೇ ಇರ್ಬೇಕಾ?
ಹೋಗು ಬಂತಾರ.
ನೀ ನೀನು ಬಲಗಾಲ ಹಾಕೋ.
ಅದು ಇಸ್ಕೊಂಡು ದೇವ್ರ ಮನೆ ತಕ ಹೋಗಿ
ಅದು ಇಸ್ ಬವ್ವ ಕೊಡ್ಬವ್ವ ಅವ್ರ ಕೈಗೆ.
ಹೋಗಿ ಇಸ್ಕವ. ದೇವ್ರ ಮನೆ ತಕ ಹೋಗಿ ಮಡಗ್ಬಿಟ್ಟು ದೇವ್ರ ಪೂಜೆ ಮಾಡು.
ದೀಪ ಹಚ್ಚಿ
ರೋಡ್ಗ.
ಹೋಗ ಆ ಕಡೆ ಹೋಗು.
ಕಡಿಪಿಟ್ಟು ಎಲ್ಲಿಟ್ಟು ಅಲ್ಲೇ ಇಟ್ಟ.
ಮಾಡು.
ಎಣ್ಣೆ ಎಲ್ಲ ಬಿಟ್ಟೈತೆ, ಹಚ್ಕೊಡೆ.
ಹ್ಮ್
ಹಚ್ಬಿಟ್ಟು ಒಂದೆರಡು ಕಡ್ಡಿನೂ ಹಚ್ಬಿಡು.
ಏನು ಹೇಮಂತನೇ ಇಷ್ಟೊಂದು ಖುಷಿ ಯಾಕ ನಿಮ್ ಮದುವೆ ಮಾಡಿಸ್ಬಿಟ್ಟು?
ಸುಮಂತಂಗ್ ಝೂಮ್
ಹ್ಮ್.
ನಿಮ್ಮ ಅಣ್ಣ ಇಷ್ಟೊಂದು ಸಂತೋಷವಾಗಿ, ನಿಮ್ಮ ಅಣ್ಣನೇ ಜಾಸ್ತಿ ಸಂತೋಷ ಆಗ್ಬಿಟ್ಟದ ಯಾಕೆ ಅಂತ ಗೊತ್ತಾಯ್ತಿಲ್ಲ ನಮ್ಗೆ.
ಸುಮಂತಂಗ್ ಝೂಮ್ ಮಾಡ್ತಾರೆ.
ಅವ್ರ ಮನೆಗೆ ಒಂದು ಹೊಸ ಮೆಂಬರ್ ಬಂದಿದ್ದಾರಂತೆ ಹೇಳಿದ್ರು ಅವರೇ ಬಾಯ್ಬಿಟ್ಟು, ನಮ್ಮ ಫ್ಯಾಮಿಲಿಗೆ ಒಂದು ಹೊಸ ನಮ್ಮ ಫ್ಯಾಮಿಲಿಗೆ ಹೊಸ ಮೆಂಬರ್ ಬಂದಿದ್ದಾರೆ.
ಅಯ್ಯ ಅಷ್ಟು ಆತ. ಹಾ, ಅದನ್ನೆಲ್ಲ ಮೂಗ್ ದಾರ ಹಾಕೊಂಡು ಬಂದ್ರು. ಸುಮಂತ ಆರಾಮಾಗಿ ಓಡಾಡ್ತಾ ಇದ್ದಿದ್ದು ಹೇಮಂತಂಗೆ ತಡ್ಕೊಳಕ್ ಆಯ್ತಾ ಇರ್ಲಿಲ್ಲ. ಇವಾಗ ಅದಕ್ಕೆ ಮೂಗ್ ದಾರ ಹಾಕೊಂಡು ಬಂದ್ರು ಅಂತ ಖುಷಿ ಆಗ್ಬಿಟ್ಟವ್ರು. ಲಡ್ಡು ಲಡ್ಡು ಮದುವೆ
ಇವನು ಇಷ್ಟೊಂದು ಸೈಲೆಂಟ್ ಆಗಿರೋದು ನೋಡಿದ್ರೆ ಮುಂದಕ್ಕೆ ಸೈಲೆಂಟ್
ಜಾಸ್ತಿ ಯಾಕಂದ್ರೆ ಮರಕ್ಕೆ ಮಾಡ್ಕೊ ಬಂದಿರ.
ಅವನು ಹಂಗೆ ಸಿಂಹನುವೆ.
ಅಕ್ಕ ನೀನು ಸಿಂಬಾ ಒಂದು ಅರ್ಧ ಅರ್ಧ ಅಕ್ಕ.
ಹೇಳ್ದೆ.
ಯಪ್ಪ ದೇವ್ರ, ಎಕ್ಸ್ಟ್ರೀಮ್ ಲೆವೆಲ್,
ನಿಮ್ಮ ಅಮ್ಮನ ಅರ್ಧ ಮಾಡ್ತಾರೆ.
ಹೆದರ್ಕೊಳ್ಳೋದಿಲ್ಲ.
Extreme level.
ಪಾಪ ಇಲ್ಲ, ಸಿಕ್ಕಾಪಟ್ಟೆ ಸತಾಯಿಸ್ಬಿಟ್ಟ.
ನಾನೇನಿಲ್ಲ ಅಲ್ವ?
ನೀವು ಕೈ ಮುಕ್ಕೊಳ್ಳಿ.
ಪೂಜೆ ಮಾಡು. ಮಾಡಿದ್ಲಾ?
ಹಾಂ,
ಮಾಡು. ಆಯ್ತವ? ಹ್ಞೂ, ಬನ್ನಿರಿ. ಅದೇ ಸತ್ತಾಯ್ತು ರೂಮ್ಗೆ. ಅವೇನು ಎಲ್ಲ ಬಿಚ್ಚಾಕ್ಬಿಟ್ಟು ಫಸ್ಟ್ ಸೀರೆ ಚೇಂಜ್ ಮಾಡು. ನಡೀರಿ, ಕುತ್ಕೊ ನಡಿ.
ಇರ್ಲಿ ಇರಮ್ಮ ಒಂದ್ ಸ್ವಲ್ಪ ಹೊತ್ತು.
ಇವಾಗಲೇ ಪಾಪ.
ಇಲ್ಲ, ಕೇಕ್ ಕಟ್ ಮಾಡ್ಬೇಕು. ಕೇಕ್ ತಿನ್ಸವನೆ.
ಎಲ್ಲ ಇಷ್ಟ ಆಗಿಲ್ವಾ? ಎಲ್ಲ ಎಲ್ಲ ಜೀವನ ಎಲ್ಲ
ಜೀವನಿಲ್ಲ.
ಜೀವನ್ಗೆ ಬರೀ ಬೇರೆ ಬೇರೆ ಕೆಲಸ ಕೊಟ್ಬಿಟ್ಟಿವ್ರು.
ಓ ಬಾ ಬಾರೇ.
ಅವಳು ಹೇಳಿದ್ಲು ಪಾಪ, welcome the
hmm welcome home ಅಂತ ಇದು ಹಾಕ್ಸಿ ಅಂತ ಹೇಳಿದ್ನಲ್ಲ ಕೃತಿಕಂಗೆನೆ.
ಯಾರಿಗೆ? ಅಲ್ಲ, ಯಾರಿಗೆ ಯಾರ ಕೈಲಿ
ಜೀವನ್ಗೆ
ಜೀವನ್ ಜೀವನ್ಗೆ
ಹೇಳ್ತದೆ?
ಹೇಳಿದ್ದೆ.
ಹೇಳಿದ್ದು. ಜೀವನ್ಗೆ ಇವರೆಲ್ಲ ತಲೆ ಕೆಡ್ಸೋ ಬೇರೆ ಕೆಲಸ ಕೊಟ್ಬಿಟ್ಟು.
ಜೀವನ್ ಬರ್ಲೇ ಇಲ್ಲ.
ಇಲ್ಲಿ ಯಾರು ಮಾಡೋದಿಲ್ವಲ್ಲ ನಮ್ಮ ಮನೇಲಿ.
ನೀನು ನನಗೊಂದು ಮಾತು ಫೋನ್ ಮಾಡ್ಬೇಕು ತಾನೆ?
ನಾನು ನೀನು ಇಲ್ಲಿ ಬ್ಯುಸಿ ಇರ್ತೀಯ ಅನ್ಕೊಂಡು ನಿನಗೆ ಫೋನ್ ಮಾಡಲಿಲ್ಲ.
ಅತ್ತೆ ಇದೇ ಸಾಕಲ್ವಾ?
ಕೊಡವ.
ನಮ್ಗಾದ್ರೂ ಫ್ಲವರ್ಸ್ welcome flowers ಎಲ್ಲ ಮಾ ಫ್ಲವರ್ ಎಲ್ಲಿದೆ ಅಲ್ಲಿ?
ಬಪ್ಪ. ದೇವ್ರು
ಕುತ್ಕೊ ಬನ್ನಿ ಕೃತಿಕಾ.
ಅಕ್ಕ ಇರಿ ಒಂದ್ ನಿಮಿಷ, ಏನ ಅಯ್ಯ ಮಾಡೋಣ ಇದು welcome ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಏನ್ ಮಾಡ್ತೀರಾ? ಏನ್ ಮಾಡ್ತೀರಾ? ಇದು ಫ್ಯಾನ್.
ಏನೇ
Welcome home banner,
ಹಾಕ್ತಂಗೂ ಇಲ್ಲ, ಹಾಕ್ತಂಗೂ ಇಲ್ಲ.
Welcome home banner
ಅದತ್ತೇನೆ ಮಾಡಿರೋದು.
ಯಾಕೆ?
ಅಲ್ಲ, ಏನು ದುಃಖವಾಗಿಲ್ಲ ಅಂತ ಕೇಳಿ ಹೇಳ್ತೀನಿ.
ಏನಂತೆ?
ಖುಷಿಯಾಗಿರೋದಕ್ಕೆ ಯಾಕೆ?
ಎಲ್ಲಿದೆ ನೀನು?
ಏ ಕೀ ತಕ ಚೌಟ್ರಿ ಬಂದ ಕಣವ ಅವನು. ಕೀಗಳು ಬಂದ್ಬಿಟ್ಟಿದ್ದೋ ಚೌತಿ ಹೋದ್ವೆ.
ಹಾ, ಸರಿ, ಹಂಗೆ ಬರ್ತಾ ಹಂಗೆ ತಗೊಬಂದ್ಬಿಡು.
ಅದೇ ಎತ್ತಿಟ್ಬಿಟ್ರೆ ಆಂಟಿ, ಎಲ್ಲ ಕ್ಲೀನ್ ಮಾಡ್ಬಿಟ್ರೆ.
ಏನ್ ಮೊಬೈಲ್ ನೋಡ, ಮೊಬೈಲ್ ನೋಡ.
ಲಡ್ಡು ನಿದ್ದೆ ತೂಗುಡಿಸ್ತಾವನೆ ಅವನು ಅಂತ ತಿನ್ಸ್ತಿಲ್ಲ.
ಆ ಕೇಳಿ ಕೇಳಿ.
ತಿನ್ಬೇಕು ನೀವು.
ಬನ್ನಿ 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 ಅಕ್ಕ, ಬನ್ನಿ. ಬಾರಮ್ಮ.
ಯಾರು ಬಂದು ನೋಡ್ತಿದ್ರು ಬಾ.
ಬಂದೆ.
ಸರಿ ಎಳೆದ್ಬಿಟ್ಟು ಹಾಕ್ತೀನಿ.
ಹತ್ತು ವರ್ಷ ಐದು ವರ್ಷ ಕೆಲಸ ಇಡಿ ಹಾಕಿರ್ಲಿಲ್ಲ.
ಇಲ್ಲಿ ಕೆಳಗೆ ಎಳಿ.
ಹ್ಮ್ ಅದ್ಯಾಕೋ ಹಂಗ ಕೊಡೋದ್ ಕಲ್ತಿದ್ರಿ ನಡುವೆ.
ಅವ್ರ ಹಂಗೇನೆ.
ಕೆಳಗೆ ಮಾಡ್ಕೊಡು.
ಅವ್ನ್ ಮದ್ವೆ ಯಾಕೆ ಬಂದಾಗ ನೀವ್ ಹೇಳ್ಬೇಕಾಯ್ತದೆ.
ಅಭ್ಯಾಸ.
ಬನ್ನಿ, ಎಲ್ಲರೂ ಬನ್ನಿ, ಈ ಕಡೆ ಬನ್ನಿ.
ಹಾಂ, ನಾನು ಕರ್ಕೋರ ನೀವು ಹೇಳ್ಬೇಕಾಯ್ತು ಹಂಗಾರೆ.
ಬನ್ನಿ ಅ- ಅಮ್ಮ.
ಕೇಕು.
ಕರ್ಕಬರ ಯಾಕತ್ತಾರೋ ಹೆಣ್ಣು ಸಿಕ್ಕಿಲ್ಲ.
ನಾನು ಕರ್ಕೋರ ನೀವು
ಓ, ಇಲ್ಲಿ ಎಲ್ಲ
ನನ್ ಮಗ ಏನು
ಹೇಳ್ಬೇಕೈತೆ ಅವ್ರು
ಬಿದ್ದು ಅಲ್ಲಾಡ್ಕೊ
ಬರ್ತಾರೆ ಕೇಕ್
ಕೇಕ್
ಬಂದೇ ಬಳಿ.
ಬೈತವನೆ ಮಣ್ಣೆಲ್ಲ.
ತಗೊಳಪ್ಪ ನೀನೆ.
ಇದು ತಕೊಂಡ್ರ ಫೋಟೋ ಜನ್ವಿ?
ಇಲ್ಲ.
ಇವತ್ತು ಫೋಟೋ ತಕೊಂಡ್ಬಿಟ್ರಪ್ಪ.
ಕ್ಯಾಮ್ರಾ ವೀಡಿಯೋನೇ ಐತೈತಲ್ಲ, ವೀಡಿಯೋನೇ ಐತದಲ್ಲ.
ಎದೊಳ್ ಎದೊಳ್ ಬಂಗ. ಆಟ ಆಡ್ತೀರ?
ಏ ನಂದಿ ಕಣೋ ನೀನು.
ಆಟ ಆಡ್ದಾ? ಗಂಡನಿಗೆ ಸರಿ ಗುಡ್ ಬಾಯ್.
Welcome home photo.
ಕೈ ತೊಳ್ಕೊಬ್ರಬ್ಬು ಅಲ್ಲಿ ಅಲ್ಲಿ ಆಚೆ.
ಬಾ, ತೊಳ್ಕೊಡ್ತೀನಿ.
Smile Krithika, smile smile.
ಇಲ್ಲಿ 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 ತೊಳಿ ತೊಳಿ ಅಲ್ಲಿ.
ಇದು
ಇಲ್ಲ ಇಲ್ಲ, ನಾನು ಮಾಡ್ಕೊಡ್ತೀನಿ, ನಾನು ಮಾಡ್ಕೊಡ್ತೀನಿ. ಹ್ಞೂ, ತೊಳಿ. ಇರಿ ಇರಿ ಇರಿ, ಚೆನ್ನಾಗಿ ತೊಳಿ. ಹ್ಞೂ.
ಬನ್ನಿ, ಕೇಕ್ ಕಟ್ ಮಾಡ್ತಿದ್ದೀನಿ. ನೀವು ಈ ಕಡೆ ಬನ್ನಿ, ಆ ಕಡೆ ಹೋಗಿ,
ಹ್ಞೂ, ಬಾ.
ಆ ಕಡೆ ಹೋಗಿ. Welcome home. ನೋಡಿ ಕೃತಿಕಾ, ನಿಂಗೆ ಒಂದು ಹಸ್ಬೆಂಡ್ ಜೊತೆ ಇಬ್ರು ಅಕ್ಕಂದಿರು ಫ್ರೀಯಾಗಿ ಸಿಕ್ಕಿದ್ದಾರೆ, ಇಬ್ರು ಭಾವಂದಿರು ಫ್ರೀಯಾಗಿ ಸಿಕ್ಕಿದ್ದಾರೆ,
ನಾಲ್ಕು ಜನ ಮಕ್ಕಳು ಫ್ರೀ.
ನಾಲ್ಕು ಜನ ಮಕ್ಕಳು ಬೇರೆ ಫ್ರೀಯಾಗಿ ಸಿಕ್ಕಿದ್ದಾರೆ.
ಅದ್ರಲ್ಲಿ ಎರಡು ಜಾಸ್ತಿ
ಇಬ್ರು ಅತ್ತೆ ಅತ್ತೆ ಮಾವ ಒಬ್ರು ಸಿಕ್ಕಿದ್ದಾರೆ.
ಪ್ರಚಂಡರು.
ಪ್ರಚಂಡರು, ಎರಡು ಪ್ರಚಂಡರು ಸಿಕ್ಕಿದ್ದಾರೆ.
ನಾಲ್ಕು ಒಂದೊಂದು ಪ್ರಚಂಡಗಳೇ, ಒಂದಕ್ಕಿಂತ ಒಂದೊಂದು ಡಿಫ್ರೆಂಟ್.
ನಿಮ್ಮವೇನಾದ್ರು ಮುಂದೆ.
ಎತ್ಕೊ ಅನ್ಬಾರ್ದು ಪಾಪು. ಇಲ್ಲಿ ಕುತ್ಕೋ ಬಾ, ಇಲ್ಲಿ ಕುತ್ಕೋ. ಕೇಕ್ ಕಟ್ ಮಾಡ್ತಾರೆ. ನಮ್ಮ ಪಾಪಗೂ ಕೇಕ್ ಕೊಟ್ಬಿಡ್ರಪ್ಪ ಎಲ್ಲ ಮೇಲೆ.
ಚಾಕ್ಲೇಟ್
ಚಾಕ್ಲೇಟ್ ಎಲ್ಲ ಐತೆ ಕೇಕ್ ಮೇಲೆ. ಅದು ಫ್ಲವರ್ ಕಣಪ್ಪ, ತಿನ್ಬಾರ್ದು ಚಿನ್ನಿ.
ತಿಂತಾನಂತೆ ಚಾಕ್ಲೇಟ್ ಅವನು.
ಅಯ್ಯೋ ಬಾಗಿನ ಕಾಪಿ ಕೊಟ್ಟವ, ಕೇಕ್ is ಕೊಡ ಆಂಟಿ ಕೊಂಚೂರು ಕೊಡ್ರಿ ಕಟ್ ಮಾಡಿ.
ಬಾ ಏ ಬರ್ರಿ ಒಂಚೂರು ಬರ್ರಿ, ಚೂ ಸುಮ್ಮನೆ ಟಚ್ ಅಷ್ಟೇ, ಬನ್ನಿ.
ಏ ಬಾಬಾ.
ಹ್ಞೂ
ಹೋಗಮ್ಮ.
ಅಯ್ಯೋ ಈಸ್ಕ.
ಇಬ್ರು ಇಬ್ರು.
ಹೋಗತ್ತೆ.
ಕೊಡ್ತಾ ತಾಳು, ಅವರೆಲ್ಲ ತಿನ್ಕೊಂಡ್ಬಿಡಿ ಒಂಚೂರು. ಆಮೇಲೆ ಚುಚ್ಚು ಚುಚ್ಚು ಕೊಡ್ತೀನಿ, ಜ್ವರ ಬರ್ಸ್ಕೊ, ಎಷ್ಟು ಬೇಕೋ ಅಷ್ಟು ತಿನ್ಬಿಟ್ಟು ಬರ್ಸ್ಕೊ.
ತಿನ್ನೋಗ ಅಲ್ಲಿ ಅಲ್ಲಿ ಹೋಗು, ಅಲ್ಲಿ ಹೋಗು ಅವ್ರ ಹತ್ರ ಬಾಯ್ಲಿ ಈಸ್ಕೊಡ್ತೀನಿ ಬಾ. ಬೇಡ. ಹಾಂ,
ನೀವು ಸೈಡಿಗೆ ಬನ್ನಿ, ಸೈಡಿಗೆ ಬನ್ನಿ.
ಬಿಡವ್ವ, ಬಾಯ್ ಸರ್.
ಎಲ್ಲಿ ಇವನು ತಿನ್ಸ್ಬಿಡು ವಿದ್ಯೆಗೆ.
ಕಂಪ್ಯಾರಿಟಿವ್ಲಿ ಸ್ವಲ್ಪ ಸೈಲೆಂಟ್ ಅಂದ್ರೆ ಇವರೇ.
ಹಂಗ ಅನ್ಕೊಂಡಿದ್ರೆ ಅಷ್ಟೇ. ಇವನು ವೈಲೆಂಟ್ ಜೊತೆ ಕರ್ಕೋಗಿ ಒಂದು ರೌಂಡ್ ಹೊರಗಡೆಗೆ. ಬಮ್ಮ
ಅದು ಯಾಕೆ ಸುಮ್ಮ
ಪರವಾಗಿಲ್ಲಪ್ಪ,
ಬಮ್ಮ, ಇರ ಇರ ಮತ್ತೆ ಇಸ್ತ
ಕೊಟ್ ಕೊಡ್ತೀನೋ ಕಟ್ ಮಾಡಿ ಈಸ್ಕತ್ತದ.
ತಿನ್ಸಿದ್ರೆ ಅಂದ್ರೆ ಬೇಡ.
ಅಲ್ಲ ಕಾರ್ತಿಕ್
ಬನ್ನಿ ಪದ್ಮ.
ಸರಿ ಆಯ್ತು, ಸುಮ್ಮನೆ ಒಂದ್ ಸ್ವಲ್ಪ ಇತ್ತು. ಚಾಕ್ಲೇಟ್ ತಗೋ, ಚಾಕ್ಲೇಟ್ ಮೇಲ್ಗಡೆ ಚಾಕ್ಲೇಟ್.
ಸುಮ್ಮನೆ ಫೋಟೋ. ಕೇಕ್ ಯಾಕೆ ಇದು ಎಗ್ ಹಾಕಿರ್ತಾರೆ ಅಂತ.
ಲಚ್ಚು.
ಪ್ಲೇಟ್ಸ್ ಐತಲ್ಲ,
ಹೋಗ.
ಇಲ್ಲಿ ಬಟ್ಲ ಬೇಕಾ?
ನಮ್ ಲಚ್ಚುದು ಹಿಂಗೇನೆ, ಬರೀ ಎರಡೇ ಕಿಲೋಮೀಟ್ರು. ಹಿಂಗ್ ಜಂಪ್, ಹಿಂಗ್ ಜಂಪ್, ಹಿಂಗ್ ಜಂಪ್.
ಇವ್ರು ಎರಡು ಕಿಲೋಮೀಟ್ರ್ ಇಲ್ವಲ್ಲ, ಒಂದ್ ಕಿಲೋಮೀಟ್ರ್ ವಾಕ್ ಇಲ್ಲ.
ಆಯ್ತದೆ. ಯಾಕೆ
ಒಂದ್ ಏ ಒಂದ್
ಅವರು ಅವ್ರ ರೋಡಿಂದ ಅವ್ರ ಮನೆ ಹತ್ರಕ್ಕೆ ಒಂದು ಕಿಲೋಮೀಟ್ರ್ ಆಗಲ್ವಾ?
ಇಲ್ಲ ಕಂದ, ಏನವ ಅರ್ಧ ಅಷ್ಟೇ.
ಇಲ್ಲಿಂದ ಎರಡು ಎರಡೂವರೆ ಮೂರು
ಇಲ್ಲಿ ಒಂದು ಎರಡೂವರೆ ಆಯ್ತದೆ.
ಏ- ಏನ್ ಐದು ನಿಮಿಷ ಕೊಟ್ಟಾಗ್ಬಿಡ್ಬೋದು.
ಹೋಗ್ಬೋದು, ಏನು ಊಟ ಅಲ್ಲಿ ಊಟ ಮಾಡ್ಕೊಂಡು ಇಲ್ಲಿ ಇರ್ಬೋದು.
ಒಂದ್ ಫ್ಯಾಮಿಲಿ ಫೋಟೋ ತಗೊಳ್ಳೋಣ ಬನ್ನಿ, ಹಿಂಗೆ ಸೆಲ್ಫಿ ತಗೊಳ್ಳೋಣ ಅಂತ ಎಲ್ಲರೂ.
ಬೇಕಂತ ತಗೊಂಡ್.
ಯಾರಿಗೆ?
ಎಲ್ಲರೂ ಅಲ್ಲ, ಎಲ್ಲರೂ ನಿಂತ್ಕೊಂಡು ಎಲ್ಲರೂ ಅಲ್ಲ, ಸರಿ ಆಯ್ತು, ಒಂದು ಫ್ಯಾಮಿಲಿ ಫೋಟೋ ಎಲ್ಲರೂ ನಿಂತ್ಕೊಂಡು ಪಾಪ ಕೃತಿಕಾ ಮನೆ ಬಂದಿಲ್ವಾ?
ನೋಡ್ರಿ,
ಜನರಿ, ಕೃತಿಕಾ ಆಮೇಲೂ ಇರ್ತಾರೆ ಮನೇಲಿ, ಇದೇ ಬಂದು ಹೋಗ್ತಾ ಇಲ್ಲ, ಪರ್ಮನೆಂಟ್ ಇರೋದು. ಹಾ?
ಆ, ಬನ್ನಿ ಬನ್ನಿ ಅಮ್ಮ ಬನ್ನಿ.
ಕೊಡ್, ನಾನು ತೆಗಿತೀನಿ ಯಾಕಂದ್ರೆ ಅಕ್ಕ ಆಯ್ತು, ಕೊಡೆ.
ರೆಸ್ಟ್ ಮಾಡ್ಲಿ ಬಿಡೆ ಪಾಪ.
ಅಕ್ಕ.
ಭಾಗ್ಯ.
ನಾ ನೀವು
ಏ ಬಾ, ಬಾರೆ.
ಬನ್ರಿ, ಪುನೀತಪ್ಪ, ಲೇಟ್ ಮಾಡ್ಬೇಡ ನೀನು, ಕೃತಿಕಾ ರೆಸ್ಟ್ ಮಾಡು, ರೆಸ್ಟ್ ಮಾಡ್ಬೇಕು.
ಬೇಗ ಬಾ.
ರೀ ಪುನಿ, ಕೃತಿಕಾ ರೆಸ್ಟ್ ಮಾಡ್ಬೇಕು ಬಾ.
ಅತ್ತೆ, ಇದು ಶುಗರ್ ಲೆಸ್ ಕಾಫಿ ಇಲ್ಲಿದ್ದೀನಿ.
ಬಾಬಾ ಬನ್ನಿ ಬಾಬಾ.
ಯಾರು ಒಳಗಿರೋದು?
ಬಾಬಾ.
ಅವ್ರಿಗೆ ಇನ್ನೂ ಚೌಟ್ರಿ ಫೋಟೋ ಹಾಕಿರೋದು ಇನ್ನೂ ಸಾಕಾಗ್ತಾ ಇಲ್ಲ.
ಏ, ಮನೆಗ್ ಬಂದ್ಮೇಲೆ ಮನೆಗ್ ಬಂದ್ಮೇಲೆ
ಡೆಡಿಕೇಟೆಡ್ ಇನ್ನೊಂದು ದಿನ ಕ್ಯಾಮ್ರಾ ಇಸ್ಕೋಬೇಕು.
ಫೋಟೋ ಅಲ್ಲ ಇಲ್ಲಿ.
ಆಯ್ತಪ್ಪ ಜೀವನ್, ತೆಗ್ದೇನಪ್ಪ ಫೋಟೋಗ್ರಾಫರ್? ಆಯ್ತಾ ಮುಸ್ತಫ ಫೋಟೋ?
Thank you.
ಅವಳು ಚೇಂಜ್ ಮಾಡಲಿ ಡ್ರೆಸ್. ಕೃತಿಕಾ, ನನ್ನ ತಂಗಿ ಕಣಪ್ಪ ಇವರು.
ಅತ್ತೆ.
ನೀವು ಪದ್ಧತಿ ಬರ್ತೇನೆ ಚಿಕ್ಕಪ್ಪನ ಮಕ್ಕಳು.
ಬನ್ನಿ ನೀವೆಲ್ಲ ರಜೆ.
ಎಲ್ಲರೂ ಬರ್ತೀವಿ.
ಓ, ಬಂದೇ ಇಲ್ಲ ಅಂತೀರಿ ಅಷ್ಟೇನಕ್ಕೆ, ಎಷ್ಟು ವರ್ಷ ಆಯ್ತು
ಕುಟುಂಬ ಆಗ್ಬಿಟ್ಟಿದೀವಲ್ವಾ? ಎಲ್ಲರೂ ಬರ್ತೀವಿ.
ಬರ್ಲಾ? ಬೊಪ್ಪ.
ಎಲ್ಲ ಯಾವ
ನಮ್ಮೂರಿಗೆ ಬಿಡು ಬಾ. ಏ, ನನ್
ಅಯ್ಯೋ, ಡೀಸೆಲ್ ಎಲ್ಲ ಏನ್ ಬೇಡ, ಬಸ್ ಸ್ಟ್ಯಾಂಡ್ ಬಿಡ್ತೀನಿ ಈಗ ಯಾವ
ಬಸ್ ನಿಲ್ಸಲ್ಲ ಬಲ್ಲ, ನಮ್ಮ ಮನೆ ನೋಡ್ಕೊ ಬರುವೆ.
ಮನೇನ ನೋಡ್ಲಿಲ್ಲ ನಾನು ಮನೆ.
ಏ, ಬಾ.
ಆಗತ್ತು ಇವಾಗ ಇಲ್ಲಿ ಬಸ್ ಬಿರೋ ಗಂಟ ಅಲ್ಲೇ ಇರ್ತೀನಿ.
ಇಲ್ಲಿ ಬಸ್ ನಿಲ್ಸಲ್ಲ ಹಂಗಾರೆ, ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಬಿಡು.
ಇಲ್ಲೇ ನಿಲ್ತದೆ.
ನಿಲ್ಸಲ್ಲ ಬಸ್.
ನಿಲ್ಸಲ್ಲ.
ನಿಲ್ಸಲ್ಲ. ನಿಲ್ಸಲ್ಲ ಜೀವನ.
ಬರ್ತದೆ, ಸುಮ್ಮನಿರೋ ನಾನು.
ಬರ್ತೀನಿ ಕಣವ್ವ.
ನಿಲ್ಲಿಸ್ತೀನಿ ಅಂದ್ರೆ ಬಿಟ್ಕೊಡ್ತೀನಿ ಇರೋ, ಯಾಕೆ
ನಿಲ್ಸ್ಕೊತೀನಿ.
ಕೊಟ್ಟರಿಗೆ.
ಅಕ್ಕ.
ಭಾಗ್ಯ.
ಲಚ್ಚು. ಲಚ್ಚು.
ಲಚ್ಚು ಬಂದ
ಇದು ಯಾವ ಮೊಬೈಲ್
ಬಾರೆ. ಇಲ್ಲಿ.
ಓಲೆ ಜುಮ್ಕಿ ಬಾಕ್ಸ್ ಎಲ್ಲ ಐತೆ.
ಅಮ್ಮ, ಓಲೆ ಜುಮ್ಕಿ ಬಾಕ್ಸ್ ಅಲ್ಲಮ್ಮ, ನಿಮ್ ಬ್ಯಾಗಲ್ಲಿ ಇರ್ಬೇಕೇನೋ ಓಲೆ ಜುಮ್ಕಿ ಬಾಕ್ಸ್.
ಆ ಏನು ಓಲೆ ಜುಮ್ಕಿ
ಬಾಕ್ಸು ಬಾಕ್ಸು ಕೃತಿಕಂದು.
ಯಾರ್ದು? ಇಲ್ಲ, ಅವ್ರ ಕೈಗೆ ಕೊಟ್ಬಿಟ್ಟೆ ಅಲ್ಲಿ.
ಇಲ್ಲ ಕಣಮ್ಮ, ನೋಡಿ.
ಇಲ್ಲ, ಅವ್ರ ಕೈಗೆ ಇದು ಲೆಕ್ಲೆಸ್ ಮಾತ್ರ ಬಾಕ್ಸು.
ಇಲ್ಲ, ಅವನು ಬಾಕ್ಸ್.
ಸೊ ಗೈಸ್, ಈ ರೀತಿಯಾಗಿತ್ತು ಮನೆಯಲ್ಲಿ ಕಂಪ್ಲೀಟಾಗಿ ವ್ಲಾಗ್ನ ಶೇರ್ ಮಾಡಿದ್ದೀನಿ. I hope ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಏನಿದೆಯೋ ಅದು ಇಷ್ಟ ಆಗಿರುತ್ತೆ ಅಂತ. ಸೊ ಇದಾದಮೇಲೆ ಮಮ್ಮಿ, ಲಚ್ಚು, ಅರುಣ್, ಡ್ಯಾಡಿ ಎಲ್ಲರೂ ಕೂಡ ಹೊರಟರು. ಅವರು ಕೂಡ ಅಲ್ಲಿ ಮತ್ತೆ ಹೋಗೋಕ್ಕೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೊರಟು ಬಿಟ್ರು. ಸರಿ ಆಯಿತು, ಅಟ್ಲೀಸ್ಟ್ ಬರೋ ತನಕ ಇದ್ರಲ್ಲ ಅನ್ನೋದೇ ನಂಗೆ ಖುಷಿ ಜಾಸ್ತಿ. Because already mummy ಮತ್ತು ಲಚ್ಚು ಅವರೆಲ್ಲ ಬಂದು ತ್ರೀ ಡೇಸ್ ಆಗಿತ್ತು. ಮದುವೆಗೂ ಒಂದಿನ ಮುಂಚೆನೇ ಬಂದಿದ್ದರು, ಅಂದರೆ ಚಪ್ರಕ್ಕೂ ಒಂದಿನ ಮುಂಚೆನೇ ಬಂದಿದ್ದರು. ಸೊ ತುಂಬಾ ಖುಷಿ ಆಯಿತು. ನನ್ನ ತಂಗಿ, ನಮ್ಮಮ್ಮ ಎಲ್ಲ ಬಂದು ಒಂದು ಮೂರು ದಿನ ಸ್ಟೇ ಮಾಡಿ ಮದುವೆನೆಲ್ಲ ಚೆನ್ನಾಗಿ ಮಾಡಿಕೊಟ್ಟು ನನ್ನ ಮಕ್ಕಳನ್ನ ಚೆನ್ನಾಗಿ, ನನ್ನ ಪೂರ್ತಿ ಜವಾಬ್ ನನ್ನ ಮಕ್ಕಳ ಜವಾಬ್ದಾರಿ ಎಲ್ಲ ನಮ್ಮಮ್ಮನ ಮೇಲೆ ಇತ್ತು, ನಮ್ಮಮ್ಮ ಮತ್ತು ಲಚ್ಚು ಮೇಲೆ ಇದ್ದಿದ್ದು. ಸೊ ಅವರಿಲ್ಲ ಅಂದಿದ್ದರೆ ಪ್ರಾಬ್ಲಿ ನನ್ನ ಮದುವೆನ ಅಷ್ಟು ಅಷ್ಟರ ಮಟ್ಟಿಗೆ ಎಂಜಾಯ್ನೂ ಮಾಡೋಕ್ಕಾಗ್ತಾ ಇರಲಿಲ್ವೇನೋ, ಅಥವಾ ನಾನಲ್ಲಿ ಓಡಾಡೋಕ್ಕೂ ಕೂಡ ಆಗ್ತಾ ಇರಲಿಲ್ಲ ಅನಿಸುತ್ತೆ. Because ಮಕ್ಕಳು ಅನ್ನೋ ಜವಾಬ್ದಾರಿ ತುಂಬಾ ದೊಡ್ಡದು. ಅವ್ರಿಗೆ ತಿನ್ನಿಸ್ಬೇಕು ಮೂರು ಟೈಮು, ಅವ್ರನ್ನ ಮಲಗಿಸೋದು, ಅವ್ರನ್ನ ನೋಡ್ಕೊಳ್ಳೋದು, ಅದೇ ತುಂಬ ದೊಡ್ಡ ಕೆಲಸ ಆಗ್ಬಿಡ್ತಿತ್ತು. ಮತ್ತು ನಾನಲ್ಲಿ ಮದುವೆ ಮನೇಲಿ ಏನೂ ಓಡಾಡೋಕ್ಕೆ ಆಗ್ತಾ ಇರಲಿಲ್ವೇನೋ. ಬಟ್ ಎಸ್, ಈ ರೀತಿಯಾಗಿತ್ತು ಕಂಪ್ಲೀಟ್ ವ್ಲಾಗ್. I hope ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ. ಸೊ ಎಲ್ ಇಲ್ಲಿಗೆ ಇವತ್ತಿನ ವ್ಲಾಗ್ನ ಕೂಡ ಮುಗಿಸ್ತೀನಿ. ಮತ್ತೆ ನಾಳೆ ಒಂದು ಹೊಸ ದಿನ ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾಳೆ ವ್ಲಾಗ್ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನಾಳೆ ಫಸ್ಟ್ ಡೇ ಕೃತಿಕಾದು ನಮ್ಮ ಮನೆಯಲ್ಲಿ. ಸೊ ಹೇಗೋಗುತ್ತೆ ಏನು ಎತ್ತ ಅಂತೆಲ್ಲ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಕಂಪ್ಲೀಟಾಗಿ ಹೀಗೆ ನೋಡ್ತಾ ಇರಿ. ನಿಮ್ಗೇನಾದರೂ ವೀಡಿಯೋಸ್ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಪುಟ್ಟ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಆ್ಯಂಡ್ ಸಪೋರ್ಟ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಗೈಸ್, ನಾನು ಇನ್ನೊಂದು ಮಾತ್ರ ಹೇಳಲೇಬೇಕು, ಲೈಕ್ ಬೆಳಗ್ಗೆ ಮಾಡ್ಕೊಂಡಿದ್ದಂಥ ಮೇಕಪ್, ಬೆಳಗ್ಗೆ ಒಂದು ಐದೂವರೆಗೆ ನಾನು ಮೇಕಪ್ನ ರೆಡಿ ಮಾಡಿದ್ದು.
ಐದೂವರೆಯಿಂದ ಸಂಜೆ ನಾನು ಆ್ಯಕ್ಚುಲಿ ಎಲ್ಲ ಫುಲ್ ಚೇಂಜ್ ಮಾಡೋಷ್ಟರಲ್ಲಿ ಐದು ಗಂಟೆ ಆಗಿತ್ತು. ಆಲ್ಮೋಸ್ಟ್ ಟ್ವೆಲ್ ಅವರ್ಸ್ ನನ್ನ ಮೇಕಪ್ ಆಗಲಿ, ನನ್ನ ಸ್ಯಾರಿ ಡ್ರೇಪಿಂಗ್ ಆಗಲಿ ಒಂದು ಸ್ವಲ್ಪನೂ ಆ ಕಡೆ ಈ ಕಡೆ ಆಗಿರಲಿಲ್ಲ, ಆ ಮಟ್ಟಿಗಿತ್ತು. ತುಂಬಾ ಚೆನ್ನಾಗಿ ಮಾಡಿದರು Aruna. Thank you so much Aruna. ನಾನು ನಿಮಗೆ ಅಲ್ಲಿ ಕರೆಕ್ಟಾಗಿ thanks ಹೇಳೋಕ್ಕಾಯಿತೋ ಇಲ್ವೋ ಗೊತ್ತಿಲ್ಲ, but thank you thank you so much. ತುಂಬಾ ಚೆನ್ನಾಗಿ ಮಾಡಿದ್ರಿ ಮೇಕಪ್, ತುಂಬ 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 ಇಷ್ಟ ಆಯಿತು ನನಗೆ. ಆ್ಯಂಡ್ ಪಿಕ್ಚರ್ಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಲೈಕ್ ಅಲ್ಲೇ ಪಿಕ್ಚರ್ಸ್ ತೆಗೀತಾ ಇದ್ರಲ್ಲ, ಅಲ್ಲೇ ನೋಡ್ತಾ ಇದ್ನಲ್ಲ, ತುಂಬಾ ಸಖತ್ತಾಗಿ ಬಂದಿದೆ ಪಿಕ್ಚರ್ಸ್. ಸಿಕ್ಕಿದ ತಕ್ಷಣವೇ ಇನ್ಸ್ಟಾಗ್ರಾಮಲ್ಲೆಲ್ಲ ಪೋಸ್ಟ್ ಮಾಡ್ತೀನಿ, ಸೊ ವೆಯ್ಟ್ ಮಾಡ್ತಾಯಿರಿ. ಆ್ಯಂಡ್ ಎಸ್ ಗೈಸ್, ಇದು ಬಂದು ನಮ್ಮ ನೈಟ್ ಟೈಮ್ ಮನೆ ಹೇಗೆ ಕಾಣಿಸ್ತಾ ಇದೆ ಅಂತ ಒಂದು ಪುಟ್ಟ ಝಲಕ್ ನೋಡಿ. ನೈಟ್ ಟೈಮ್ ಈ ಥರ ಫುಲ್ ಲೈಟಿಂಗ್ಸ್ ಎಲ್ಲ ಹಾಕಿದ್ಕು ಅದಕ್ಕೂ ಸಖತ್ತಾಗಿ ಮಿಂಚ್ತಾ ಇತ್ತು. ಓಕೆ, ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್.